ನಡಿಲ, ಎಳ್ಕೊಂಬಾಕಿನ ಹೊರಗೆ ಎಳ್ಕೊಂಬಾ. ಅಲ್ಲಿ ನಿಮ್ಮಪ್ಪ ಬಂದಾನ ಬಾ, ನಿಮ್ಮ ಮಾವನು ಬಂದಾನ ಬಾ, ಇತ್ಯರ್ಥ ಮಾಡೋಣ ಬಾ ಇವತ್ತಿಗೆ ಏನಂತ ಹೇಳಿ ಎಳ್ಕೊಂಬಾಕಿನ ಅಲ್ಲಿ ಪರ್ಸಲೆ ತಗೊಂಬಾಕಿನ ಮಾಡ್ತೇನೆ. ರೂಮ್ ಹಿಡಿದು ಹಿಡಿದು ಕುಂದಿರ್ತಾಳ ಊರು ಬಿಡಾಡಿ ಒಯ್ದಂದ.
ರೂಮ್ ಹಿಡ್ಕೊಂಡು ಕುಂದಿರ್ತಿ, 24 ತಾಸು ಇಲ್ಲೇ ಬಿದ್ದಿರ್ತಿ. ನಡಿ ಹೊರಕ್ ನಡಿ.
ಬಿಡ್ರಿ, ಬರ್ತೇನೆ ಅಮ್ಮ.
ಮತ್ತೇನ ಶುರು ಆಗೈತಲ್ಲ ಡಮ್ರಾಟ.
ಅಲ್ಲ, ಹೋಗಿ ಹೋಗಿ ನನ್ನ ಮಗಗ ಇದ್ರ ಮಾತಾಡಿದ್ರೆ ಬಿಡ್ತಾನ? ಬೇಷಂಗ್ ಜಜ್ಜಿದ ನೋಡ್, ಒದ್ದ ನೋಡ್, ಬೇಷಂಗ್ ಜಾಡ್ಸಿ ಬಂದು ಕುಂತಾಳಿಲ್ಲ ಈಗ ನಾಟಕ ಮಾಡ್ಕೊಂತ.
ಯಾ ಭಾಳ ಆಗಿತ್ತು ತಗೋಕಿದ. ನಾನು ಬಂದಾಗಿಂದ ನೋಡಾತನಿ ಎಡಸಕ್ಕ. ಅಯ್ಯಯ್ಯಯ್ಯಯ್ಯಯ್ಯ, ಏನ್ ಹೊಕ್ಕಾಳ, ಏನ್ ಬರ್ತಾಳ, ಬ ಹೋಗ್ಲಿ ಬಿಡು, ನಮ್ಗೆ ಯಾಕೆ ಬಗ್ಗೆ ಇವ್ರ ಮನಿ ಸಂಸಾರ ಸುದ್ದಿ ಅಂತ ಅನ್ಕೊಂಡಿದ್ದೆ ನಾನು. ಆದ್ರ ಬಂದಾಗಿಂದ ನಮ್ಮ ಅಕ್ಕನ ಮಾಡಿ ಮಾಡಿ ಶೆಟ್ಯಾಕತ್ತೈತಿ ಇಲ್ಲಿ ಪಾಪ. ನೀ ಏನ್ಲೇ ಒಂದ್ ನಮನಿ ಹೆಂಗಸೂರಿಗೆ ಹೆದ್ರ ಸಾಯ್ತಿಯಲ್ಲ, ಸಡ್ಲ ಬಿಡಬಾರ್ದವ್ರನ್ನ ಅಷ್ಟ. ಏನ್ ಹೇಳುದು ಕೇಳೋದಿಲ್ಲ ನಿನಗಕ್ಕಿಗೆ ಏನ್ ಹಂಗ ಯಾವಾಗಾರ ಹೊಕ್ಕಾಳ, ಯಾವಾಗಾರ ಬರ್ತಾಳ, ಬ ಏನಿದು ಸಂಸಾರಸ್ತ್ರ ಮನಿ ಅಂದ್ರೆ ಹಿಂಗಿರ್ತೈತೆ? ನಮ್ಗೆ ತಿಳ್ದಂಗ್ ಮಾಡೋದಿದ್ರ ಇಲ್ಲಿ ಯಾಕೆ ಬರ್ಬೇಕಿತ್ತ? ಅವ್ರವ್ರ ಮನ್ಯಾಗ ಅಲ್ಲೇ ಇರ್ಬೇಕಿತ್ತ. ಹೇಳೇನೀಗ ಹೇಳುವಷ್ಟ ನನ್ನ ಪ್ರಕಾರ ಹೆಂಗ್ ಹೇಳ್ಬೇಕ ತಿಳಿಸಿ ಹೇಳೇನಿ. ತಿಳ್ಕೊಂಡ್ಲ ಆಕಿಗೆ ಒಳ್ಳೇದ, ಇಲ್ಲ ಹೊಕ್ಕಾಳ ಹೇಳ್ತಿಂದ ಅಷ್ಟ. ಸುಮ್ಮನ ಹೊಂದುದಿಲ್ಲೋ ಮಾರೇ ಈಕಿ. ಸುಮ್ಮನ ನೋಡತ್ತಾಗ ಇರ್ತಿದ್ರ ಇರಣ್ಣ, ಇಲ್ಲ ಹೊಕ್ಕಿದ್ರ ಹಾಳಾಗ ಹೋಗನ್ನತ್ತಾಗ. ದಿನಾ ದಿನ ಕಿರಿಕಿರಿ ಯಾವ ಕೇಳ್ತಾನ ಇದನ್ ರಾಡಿ? ಏನ್ ಮಾಡಾಕಿ ನೀನ ಈಗ ಹೇಳ್ಬಿಡ ಸುಮ್ಮನ. ನಮಗ್ ರಾಡಿ ಬೇಡಾಗ್ಯಾವ ನೋಡ್ ನಮಗ್ ಜೀವನದಾಗ. ಏನ್ ಮಾಡಾಕಿ? ನಾವ್ ಹೇಳ್ದಂಗ್ ಕೇಳ್ಕೊಂಡಿರೋದಾದ್ರ ಇರ್ಬೋದ, ಇಲ್ಲ ಇಲ್ಲಿಂದ ಹಾಳಾಗಿ ಹೋಗ್ತಾ ಇರ್ಬೋದ.
ಎಲ್ಲಿ ಹೋಗ್ಲಿ ನಾನು? ಅಲ್ಲೇ ಮನೆಗೆ ಹೋದ್ರೆ ಅಲ್ಲೂ ಸೇರ್ಸಂಗಿಲ್ಲ ಯಾರು. ಒಂದ್ಸಲ ಮದುವೆ ಆದ್ರೆ ಮುಗ್ದು ಹೋತಂತಾರೆ. ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಸುಮ್ಮನೆ ಇವ್ರು ಹೆಂಗೆ ಹೇಳ್ತಾರಂಗೆ ಕೇಳ್ಕೊಂಡು ಬಿದ್ದಿರ್ತೇನೆ ಅಷ್ಟೆ. ಏ ಊರ್ ಮೂದೇವಿ ದೊಡ್ಡ, ನೀ ಏನ್ ಸೀತಾ ಮಾತಾ ಅಲ್ಲಿ, ನಾವೇನ್ ರಾಕ್ಷಸರಲ್ಲ, ನೀ ಏನ್ ಅಶೋಕ ವನದಾಗ ಕುಂತಿಲ್ಲ ಇಲ್ಲಿ. ಹಾ, ಬಾಯಿ ಮುಚ್ಕೊಂಡು ಏನ್ ಕೇಳಿತದ ಉತ್ತರ ಕೊಡಷ್ಟ. ಸರಿ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ಕೊಂಡಿಲ್ಲ ಸುಮ್ಮನೆ ಬಿದ್ದಿರ್ತೇನೆ. ಜಾಡಿಸಿ ಒದ್ದ ಮೇಲೆ ಬುದ್ಧಿ ಬಂತಲ್ಲ ನಿನಗೆ. ಹಂಗದ ಜಾಣಗ ಮಾತಿನ ಪೆಟ್ಟ, ಕ್ವಾಣಗ ಲತ್ತಿ ಪೆಟ್ಟ ಅಂತಾರಲ್ಲ, ನಿಮ್ಮಂತವ್ರಿಗೆ ನೋಡೇ ಮಾಡ್ಯಾರ ಅವ್ನ ಗಾದಿ.
ಈಗ ಏನು ಮಾತಾಡಿ ಅದ ಮಾತಾ ಇರ್ಬೇಕ. ಮತ್ತ ನೀ ಇನ್ನೊಂದ್ ತಾಸಿಗೆ ಒಂದ್ ಮಾತಾಡ್ತಾನಿ, ನಾ ಹಂಗ ಮಾಡ್ತಾನಿ, ಏನು ನಡೆಯಂಗಿಲ್ಲ ನೋಡಿ ಇನ್ ಮ್ಯಾಲಿಂದ. ಕಡೆದ್ದಿದ ಹೇಳಾಕತ್ತ, ನಾ ಮನ್ಯಾಗ ಏನ್ ಗದ್ಲಾಗಂಗಿಲ್ಲ. ಅವ್ರು ಹೆಂಗ್ ಹೇಳ್ತಾರಂಗ ಕೇಳ್ಕೊಂಡ್ ಬಿದ್ದಿರ್ಬೇಕಿಲ್ಲ ಅಷ್ಟ. ಇಲ್ಲ ಅಂದ್ರ ಸುಮ್ಮನೆ ಹೋಗ್ತಾ ಇರ್ಬೇಕು ನೋಡು.
ಸರಿ ಸರಿ ಅಂತ ಆರಾಮ್ ಕುಂತಿಲ್ಲ, ಎದ್ದೇಳ, ಕೆಲಸ ಮಾಡ್ಯಾಳ, ಕುಂದ್ರಾಕಲ್ಲ ನಿನಗೆ ಹೇಳಿದ್ದೆ. ದರಿದ್ರ ದರಿದ್ರ ಊರ್ ದರಿದ್ರ, ಯಾವಾಗ ನೋಡಿದ್ರು ಕಣ್ಣೀರ್ ಹಾಕೊಂತ ಹೋಗದ ಕಣ್ಣು ಒರೆಸ್ಕೊಂಡು ಕೆಲಸ ಮಾಡು ಹುಚ್ಚನಾಯಿ ತಂದ. ಏ ಊರ್ ಹುಚ್ಚ ಮುಂಡೆದ, ಹೋಗಂದ್ರ ಹೋದೆಲ್ಲ, ಕೆಲಸ ಏನಂತ ಕೇಳಿದೇನೆ? ಹಿಂಗ ಮಾಡ್ತೀನಿ ನೋಡಿ ಯಾವಾಗೂನು. ಹುಚ್ಚ ಬೇಕ್ರಿ ಹುಚ್ಚ ಬೇಕ್ರಿ ಇದ್ದಂಗೆ ಅದೀವಿ ನಮ್ಮನಿ. ಹೇಳ್ರಿ, ಏನು ಮಾಡ್ಬೇಕು ಹೇಳ್ರಿ, ಮಾಡ್ತೇನೆ. ಅಷ್ಟು ಮೊದಲನೇದಾಗಿ ಮಾಡ್ಬೇಕಾಗಿರೋದು ನೀ ಚಾ ಕಿಡು ಮೊದಲು. ಮೊದಲು ಎಲ್ಲರಿಗೂ ಚಾ ಕೊಡು. ಚಾ ಕಿಟ್ಟು ಉಷ್ಟು ಬಾಂಡೆ ತಿಕ್ಕ, ಬಾಂಡೆ ತಿಕ್ಕಿ ಮನಿ ಕಸ ಹೊಡೆದು ಇನ್ನೊಮ್ಮೆ ಸ್ವಚ್ಛ ಕಲ್ಲು ಒರಸ. ಉಷ್ಟು ಅರಿವಿ ಬಿದ್ದಾವ ಹಿತ್ತಲಾಗ, ಉಷ್ಟು ಅರ್ಬಿ ಒಗದ್ ಹಾಕ. ಅರ್ಬಿ ಒಗದ್ ಹಾಕಿ ಸಂಜೆ ಮುಂದಿನ ಅಡಿಗೆ ಮಾಡು, ಗೊತ್ತಾತ್ನ? ಅಡಿಗೆ ಮಾಡಿ ಕಾಯಿಪಲ್ಲೆ ಫ್ರಿಜ್ನಾಗ ಎಲ್ಲ ಸೋಸಿಡ. ಸೋಸಿಟ್ಟ ನಾಳೆ ಬೆಳಿಗ್ಗೆ ನಾಷ್ಟಾಕೇನಪ್ಪ ಎಲ್ಲ ರೆಡಿ ಮಾಡ್ಕೊ. ಈಗ ಒಂದು ನಿಮಿಷ ನನ್ನ ಕಣ್ಣು ಮುಂದೆ ಕುಂತಿದ್ ನೋಡಬಾರ್ದು ನಾನು. ನೋಡಿದೆ ಸುಮ್ಮನೆ ಬಿಡಂಗಿಲ್ಲ ನೋಡಿ ಇವತ್ತು. ಸರಿ, ಮಾಡ್ತೀನಿ ಈಗ. ನಿಂತೆಲ್ಲ ಮಾಡ್ತೇನಂತ ಹೋಗಿಲ್ಲಿಂದ.
ಯಾವಾಗ ಬಂದ್ಯೋ ಮಾವ?
ಮಧ್ಯಾಹ್ನ ಬಂದಲ್ಲಿ ನೀ ಏನಂತ್ರು ಊರ್ ಕಡೆ ಬರಾಕ ಹೋಡ ಒಟ್ಟ. ನಾನ ಬರ್ಬೇಕು, ನಿಮ್ಗೆ ನೋಡ್ಬೇಕಂದ್ರ ನಾನ ಬರ್ಬೇಕು. ನಿಮಗೇನಪ್ಪ ಬಡವ್ರ ಮಂದಿ ಎಲ್ಲಿ ಕಾಣ್ತೇವ್ ನಾವು? ಬಡೂರ ನೀವು? ಬಾ ಬಾ ಬಾ, ಹಿಂಗ ತಿಂದಿರಿ ಯಾರನ್ನಾರ ಬಡ್ಕೊಂಡ. ಐತಿ ಬಿಡು, ಹೊಲ ಐತಿ, ಆದ್ರ ಮಾಡ್ಬೇಕಲ್ಪ ಹೊಲ್ದಾಗ ಕೆಲಸ. ಹಂಗ ಬರ್ತೈತಿ ರೊಕ್ಕ, ನಿಮ್ಮ ಹಂಗ ಪಗಾರ ಇರೋರಲ್ಲ ನಾವು.
ಏ ಊರ್ ಮುದೇವಿ, ನಿಂತೆಲ್ಲ ಚಾ ತನಿಲ್ಲ ಎಷ್ಟೋ ತಿನ್ನು. ಕುದಾಕತ್ತೈತ್ರಿ, ಸೋಸ್ತೇನೆ. ಈಗ ಹಾಲು ಹಾಕೇನಿ, ಒಂದ್ ಈಟ್ ಒಂದು ಕುದಿ ಬರತ್ತಿಗೆ ಸೋಸ್ತೇನೆ. ಅವ್ವ ಅವ್ವ ಅವ್ವ, ಹಾಲು ಸುರ್ಬ್ಯಾಳ. ಹಾಲೆ ನಿಮ್ಮ ಅಪ್ಪನ ಮನೆಯಿಂದ ತಂದಿಯನ? ಆ ಪರಿ ಸುರುವಾಗ ಚರಿಗಟ್ಲೆ ಹಾ ಇಟ್ಟೇನಿಲ್ ರೊಕ್ಕಾನ? ಚಾ ಅನ್ನೋದು ಬೆಳೋಗ ಸುಣ್ಣದ ನೀರಾಗೈತೆ ಹಂಗ ನಿಮ್ಮನ್ನು. ಇಲ್ಲ, ನೀವ ಒಂದ್ಸಲ ಹೇಳಿದ್ದೆ ಚಂದಾಗಿ ಹಾಲು ಹಾಕಿ ಚಾ ಮಾಡ ಅಂತ ಹೇಳಿ, ನಮಗೆ ಕುಡಿಯಾಕ ಹೋಗಂಗಿಲ್ಲ ಅಂತ ಹೇಳಿ. ಏ ಊರ್ ಬಿಡಾಡಿ, ಇದ್ರ ಇದ್ರ ಮಾತಾಡಬೇಡ ನೀನು. ಎಷ್ಟು ಹೇಳ್ತೀನಿ ಅಷ್ಟು ಮಾಡ. ಚಾ ಆದ್ರೆ ಬಡ ಬಡ ನಮಗೆ ಅಷ್ಟು ಸೋಸ್ಕೊಂಬಾ. ನೀ ಅದ್ರ ಕುಡಿಬೇಡ, ನೀ ಹಾಲಿಲ್ಲದ ಕುಡಿ. ಹಾಲೇನ್ ತಂದಿಲ್ಲ ನಿಮ್ಮ ಅಪ್ಪನ ಮನೆಯಿಂದ ನೀನು. ಕರೆ ಚಾ ಕೊಡೋದು ಹೆಚ್ಚನ ನಿನಗ. ಹಂಗ ನೋಡಿದ್ರೆ ನನ್ನ ಮನಸ್ಸು ಭಾಳ ದೊಡ್ಡದೈತಿ. ಎಷ್ಟು ಕಪ್ ಇಟ್ಟಿ ಚಾನ? 5 ಕಪ್ ಇಟ್ಟಿದ್ದಾರೆ. ನಾವು 5 ಜನ ಇಲ್ಲಲ್ಲ, 4 ಜನ ಅದೀವಿ. ಇನ್ನೊಂದು ಕಪ್ ಯಾರಿಗಿಟ್ಟಿದ್ದಿ? ನನಗೊಂದು ಕಪ್ ಸೇರ್ಸಿ ಹಾಕಿದ್ದೆ ಅಷ್ಟೆ. ಒಂದು ಕಪ್ ಸೇರ್ಸಿ ಹಾಕಾಕ ನನಗೆ ಕೇಳ್ಬೇಕಿತ್ತು ನೀನು. ನೀ ಏನ್ ಚಾ ಕುಡಿಲಿಲ್ಲ ಅಂದ್ರೆ ಶಟದ್ ಹೋಗಲ್ಲ. 4 ಕಪ್ ಸೋಸ್ಕೊಂಡು ನಮಗೆ ತಂದು ಕೊಡು, ಇನ್ನೊಂದು ಕಪ್ ಮುಚ್ಚಿಡದ. ಸಂಜೆ ಮುಂದೆ ನಿಮ್ಮ ಮಾವ ಕೇಳ್ತಾನೆ ಬೇಕದ. ಆಯ್ತ್ರಿ, ಹಂಗ ಮಾಡ್ತೇನೆ. ಜಲ್ದಿ ಜಲ್ದಿ ಹಾಕೊಂಡ್ ಬಾ. ಬೆಳಗಿಂದ ಊಟಿಲ್ಲ, ತಲೆ ತಿರುಗ್ದಂಗ ಆಗತೈತಿ. ಒಂದು ಸ್ವಲ್ಪ ಚಾ ಕುಡಿಬೇಕಂದೆ, ಅದಕ್ಕೂ ಬಿಡಂಗಿಲ್ಲ ಇವರು. ನಿಂಗಿ, ಲೇ ನಿಂಗಿ. ಅಮ್ಮ ಕರೆದ್ರಿ? ಈ ಟಿವಿಗೆ ಏನಾಗೈತೆ ನೋಡ್ಲಿ ಒಂದೇಟ, ನನಗೆ ಗೊತ್ತಾಗೋಲ್ತ. ಹಚ್ಚೇನಿ ಏನೋ ಪಕ್ ಪಕ್ ಹಿಂಗಾಗಲಿಂದ ಬರಾತೈತ್ವ, ಗೊತ್ತಾಗೋಲ್ತ ನನಗೆ ಹೆಂಗೆ ಹಚ್ಬೇಕಂತ ಹೇಳಿ. ಅಮ್ಮ ನನಗೂ ಗೊತ್ತಿಲ್ಲ, ಅದು ಅಣ್ಣಾಗ ಕೇಳ್ಬೇಕದ. ಅಯ್ಯೋ, ಯಾವಿದ್ದಾಗ ಕೇಳಿಲ್ಲ ನೋಡಿ ನಾನು. ಇದ್ರ ಪಿಡಕ್ ಹಾಯ್ಲಿ ಏನಾಗೈತೆ ಅಂತ ಹಿಂಗ ಪಕ್ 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 ಅಂತ ಹಚ್ಚಿಬಿಟ್ಟೈತೆ. ಅವ್ನು ಹೇಳ್ತೇನಪ್ಪ, ಇಂಥವೆಲ್ಲ ತರಬೇಡಪ್ಪ ಸಾಮಾನ್ಯ, ನಮ್ಗೆ ಗೊತ್ತಾಗಲ್ಲ ಬಿಡಲ್ಲ ಅಂತಾನೆ ಇಂಥವೇನೇನ ತಂದು ಬಿಡ್ತಾನವ. ಈಗಿನ ಕಾಲದ್ದು ನಮಗೆ ಗೊತ್ತಿಳಂಗಿಲ್ಲ, ಹೊಳೆಯಂಗಿಲ್ಲ. ಹಳೆ ಟಿವಿನ ಬೇಸಿದ್ದಿಲ್ಲೇವ, ಬಟನ್ ಇದ್ದು ಸುಮ್ಮನೆ ಒತ್ತುತ್ತಿದ್ವಿ ನಾವು. ಇವೇನ ರಿಮೋಟ್ನ್ಯಾಗ 108 ನಂಬರ್, ಅದ್ರ ಏನೇನ ಚಿತ್ರ ಸಾಕಾಗಿತ್ತು. ನನಗೆ ಗೊತ್ತಾಗಂಗಿಲ್ಲ, ನನಗೆ ಗೊತ್ತಾಯಿದ್ರೆ ಏನು. ಈ ಸಲ ಅಣ್ಣನ ಕಡೆ ಎಲ್ಲ ಕೇಳಿ ಇಟ್ಕೊಂತೇನೆ ತಗೋ ಅಮ್ಮ ನಾ ಎಲ್ಲ. ಅಷ್ಟು ಮಾಡ್ಲೇವ ಅತ್ತಾಗ, ಆಮೇಲ್ದಾಗ ನಮ್ಗೆ ತಲೆ ಚಿಟ್ಟು ಹಿಡಿದು ಬಿಡ್ತೈತಿ. ನನಗೆ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ ಅತ್ತಾಗ. ಕೇಳ್ಯಾರ ಇಟ್ಕೊಂಡು ನೀನ ನೆಟ್ಟಗದನ್ನ. ಅಮ್ಮ, ರಾತ್ರಿ ಅಡ್ಗಿಗೆ ಏನು ಮಾಡ್ಬೇಕು ಹೇಳಿದ್ರೆ ಬಡ ಬಡ ಮಾಡಿ ನಾ ಹೋಗ್ತೇನೆ, ಸ್ವಲ್ಪ ಕೆಲಸ ಐತಿ. ರಾತ್ರಿ ಅಡಿಗೆ ಇವ ಏನು ಬೇಡವಾ ಇವ, ಬಜ್ಜಿ ತಿಂದೇವಿ, ಹೊಟ್ಟೆ ಶಂಗಿಲ್ಲ ನೋಡದ. ಬಜ್ಜಿ ತಿಂದ್ರೆ ಎಣ್ಣಿದೆ ಕಮರ್. ಇದು ಮಾಡ, ಏನಂದ್ರೆ ಒಂದಿಟ್ಟು ಅನ್ನ ಮಾಡ, ಚಂದಾಗಿ ಅನ್ನ ಮಾಡ ಅಷ್ಟೇ. ಒಂದು ರಸಮ್ ಗತಿ ತಿಳಿಸಾರ ಅಂತಾರಲ್ಲ ಇವ, ಒಂದು ಮಾಡ. ಬಜ್ಜಿ ಎಷ್ಟು ಅದಾವ? ಇನ್ನೂ ಭಾಳ ಅದಾವನ ಅಮ್ಮ? ಇನ್ನೊಂದು ಬಟ್ಲ ಅದಾವ. ನನಗೆ ಒಂದು ನಾಲ್ಕು, ಒಂದು ನಾಲ್ಕು ಇಟ್ಟು ನೀ ಒಯ್ದು ಬಿಡೋನ್ ಮನೆಗೆ ತೊಗೊಂಡು ಹೋಗು. ಹ್ಞೂ, ಇಷ್ಟ ಸಾಕವಾ, ಏನು ಬೇಡ. ಮುಂಜಾನೆ ಇಡ್ಲಿದಾಗಲೇ ಹೇಳಿದೆ ಅಲ್ಲ, ಅದನ್ನೆಲ್ಲ ರೆಡಿ ಮಾಡಿಟ್ಟು ಹೋಗು. ಬೆಳಿಗ್ಗೆ ಜಲ್ದಿ ಬಾ. ಈಗ ಹೋಗಬೇಕಂದ್ರೆ ಜಲ್ದಿ ಮಾಡಿಟ್ಟು ಜಲ್ದಿ ಬಾ, ಬೆಳಿಗ್ಗೆ ಕೆಲಸ ಐತೆ ಅಂತ ಹೇಳಿನಿಲ್ಲ, ಜಲ್ದಿ ಬಾ ಒಂದಿಟ್ಟು. ಆಯ್ತಮ್ಮ. ಏ ಇದ್ರ ಪಿಡಕ್ ಹಾಯ್ಲಿ ಬಂದ್ ಮಾಡ್ತಾನೆ ಸರಿ ಅತ್ತ, ಏನು ಸುಡ್ಗಾಡ ಆಗೋಲ್ತಿದ್. ಹಾಳಾಗಿ ಬಂದಾಗ ಹೋಗತ್ತಾಕ, ಹತ್ತಂಗೂ ಇಲ್ಲ ಬಿಡಂಗೂ ಇಲ್ಲ. ಇದು ಬಂದಾತ್ ನೋಡತ್ತಾಕ, ಸುಮ್ಮನೆ ಕುಂದ್ರು ಸುಖ ಅದು. ಇಲ್ಲೇ ಇಡ್ಬೇಕಿದ್ರ ಮತ್ತೆ ಇದು ಕಳಿತಂದ್ರೆ ಇದನ್ನ ಹುಡ್ಕಾಕ್ ಮತ್ತೆ ಓಡಾಡ್ಬೇಕು.